ಹೇಳಿ ಮೇಡಮ್.
ತುಂಬಾ ಬೆಳಗ್ಗೆಯಿಂದ ನರ್ವಸ್ ಇತ್ತು ಎಲ್ಲರಿಗೂ. ಆಕ್ಚುಲಿ ಇಡೀ ಟೀಮಿಗೆ ನರ್ವಸ್ ಇತ್ತು. ಸೊ ಅಲ್ಲಿ ಹೋಗಿ ಫಸ್ಟ್ ಕುತ್ಕೊಂಡಾಗ ಒಂಥರ ಲೈಕ್ ನಮ್ಮನ್ನ ಸ್ಕ್ರೀನಲ್ಲಿ ನೋಡ್ಕೊಂಡಾಗ ತುಂಬಾನೇ ಖುಷಿ ಆಯ್ತು. ನರ್ವಸ್ ಹೋಯ್ತು, ಎಕ್ಸೈಟ್ಮೆಂಟ್ ಇದೆ. ಅಂಡ್ ಹೌಸ್ಫುಲ್ ಶೋ ಇದೆ ಇವತ್ತು. ತುಂಬಾನೇ ಖುಷಿ ಆಗ್ತಾ ಇದೆ. ಎಲ್ಲರಿಗೂ ಬಂದಿದ್ದಕ್ಕೆ ತುಂಬಾ thanks. ಆಮೇಲೆ ನಮ್ಮ ಪಾತ್ರಗಳ ಹೆಸರು ಅಲ್ಲಿ ಹೇಳ್ಬೇಕಾದ್ರೆ, ಇಂಟರ್ವೆಲ್ ಟೈಮಲ್ಲಿ ಹೇಳ್ಬೇಕಾದ್ರೂ ತುಂಬಾ ಖುಷಿ ಆಯ್ತು. ಎಲ್ಲರೂ ಬೇರೆ ಬೇರೆ ಮೂವೀಸ್ಗೆ ಕಂಪೇರ್ ಮಾಡ್ತಾ ಇದ್ದಾರೆ ಲೈಕ್ ಕ್ಲೈಮ್ಯಾಕ್ಸ್ಗೆಲ್ಲ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ನರ್ವಸ್ ಹೋಗಿ ಇವಾಗ ಅಟ್ಲೀಸ್ಟ್ ನಮ್ಮ ಎಲ್ಲರೂ ಬಂದು ಯಂಗ್ಸ್ಟರ್ಸ್ ನೋಡಿದ್ರು. ಸೊ ಅವರು ಕೂಡ ರಿವ್ಯೂಸ್ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. I hope ಎಲ್ಲರಿಗೂ ಇದು ಮೂವಿ ರೀಚ್ ಆಗ್ಲಿ ಅಂತ ಅನ್ಕೊಂತೀನಿ. ಸೊ ಎಲ್ಲರೂ ಥಿಯೇಟರ್ಸ್ಗೆ ಬಂದು ಮೂವಿ ನೋಡಿ.
ಎಲ್ಲರಿಗೂ thank you so much. First day first show ತುಂಬ ಎಂಜಾಯ್ ಮಾಡ್ತಿದ್ದಾರೆ ಪ್ರತಿಯೊಬ್ಬರು. ಆಚೆ ಬಂದಿದ್ದ ಪ್ರತಿಯೊಬ್ಬರು ತುಂಬ ಇಷ್ಟ ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ಎಲ್ಲ ಯಂಗ್ಸ್ಟರ್ಸ್ಗೂ, ಫ್ಯಾಮಿಲೀಸ್ಗೂ, ವಿತ್ ಫ್ಯಾಮಿಲಿ ಬಂದು ನೋಡಕ್ಕೆ ಹೇಳ್ತೀನಿ. ತುಂಬ ಎಂಟರ್ಟೈನ್ ಆಗ್ತೀರಾ, ಒಳ್ಳೆ ಮೆಸೇಜುನು ರೀಚ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಎಲ್ಲರೂ ಬಂದು ಥಿಯೇಟರ್ಸಲ್ಲಿ ಮೂವಿನ ನೋಡಿ, ಅಷ್ಟೇ.